ನಮಸ್ತೆ, ನಾನು ನಿಮ್ಮ Dr. Chaya, ಸೆರೆನಿಟಿ ವೆಲ್ನೆಸ್ ಇನ್ಸ್ಟಿಟ್ಯೂಟ್ನಲ್ಲಿ ayurveda ತಜ್ಞೆ ಮತ್ತು ಕೌನ್ಸಿಲರ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ ಯಾರಿಗೆಲ್ಲ ಹಿಮ್ಮಡಿ ನೋವು ಇದೆಯಲ್ಲ, ಸ್ಪೆಸಿಫಿಕಲಿ ಅವ್ರಿಗೆ ಈ ಒಂದು ಸಂಚಿಕೆ ಬಹಳನೇ ಉಪಯುಕ್ತವಾಗಿರುವಂಥದ್ದು. ಮೂರನೆಯ ವಿಧಿ ಅಥವಾ ಮೆಥಡ್ ಹೋಮ್ ರೆಮಿಡಿ ಯಾವುದು ಅಂತಂದ್ರೆ ಅಗ್ನಿಕರ್ಮ. ಇದು ಬಹಳನೇ ಒಂದು ಪ್ರಭಾವಿ ಚಿಕಿತ್ಸೆ ಹೇಳಿರುವಂಥದ್ದು ಆಯುರ್ವೇದದಲ್ಲಿ. ಇದರಲ್ಲಿ ಏನ್ ಮಾಡ್ತಾರೆ, ಶಲಾಕನ ಯೂಸ್ ಮಾಡ್ತಾರೆ. ಶಲಾಕ ಏನಾಗಿರ್ಬೋದು ಅಂದ್ರೆ ಒಂದು ಕಬ್ಬಿಣದ ಶಲಾಕ ಆಗಿರ್ಬೋದು ಅಥವಾ ಪಂಚಲೋಹದ ಶಲಾಕ ಆಗಿರ್ಬೋದು. ಈ ಶಲಾಕನ ಚೆನ್ನಾಗಿ ಬಿಸಿ ಮಾಡಿ ಹಿಮ್ಮಡಿ ಮೇಲೆ ಶಾಖ ಕೊಡುವಂಥದ್ದು. ಹೀಗೆ ಕೊಟ್ಟರು ಕೂಡ ನಿಮಗೆ ಬಹಳಷ್ಟು ಬೇಗ ನೋವು ಕಡಿಮೆ ಆಗುತ್ತೆ. ಶಾಖ ಕೊಟ್ಟ ನಂತರ ಆ ಜಾಗಕ್ಕೆ ಲೋಳೆ ಸರ ಇರುತ್ತಲ್ಲ, ಲೋಳೆ ಸರನ ಚೆನ್ನಾಗಿ ಲೇಪ ಮಾಡ್ಬೋದು ಅಥವಾ ಅರಿಶಿಣದ ಲೇಪ ಮಾಡ್ಬೋದು. ಯಾಕೆ ಲೇಪ ಮಾಡಬೇಕು ಅಂತಂದ್ರೆ ಒಂದು ಉರಿ, ಆ ಶಾಖ ಕೊಟ್ಟಾಗ ಉರಿ ಏನಿರ್ತಾರ ಅದು ಕಡಿಮೆ ಆಗತ್ತೆ. ಮತ್ತೆ ಏನಾದ್ರೂ ಇನ್ಫೆಕ್ಷನ್ಸು ಏನಾದ್ರೂ ಆಗ್ಬಾರ್ದು ಅನ್ನೋದಕ್ಕೂ ಕೂಡ ಅರಿಶಿಣದ ಲೇಪ ಮಾಡಬೇಕು ಅಂತ ಹೇಳ್ತಾರೆ. ಇನ್ನು ಎಕ್ಸ್ಟ್ರೀಮ್ ಪೇನ್ ಇದ್ರೆ ಏನ್ ಮಾಡ್ಬೋದು, ರಕ್ತ ಮೋಕ್ಷಣ ಅಂತ ಇನ್ನೊಂದು ಚಿಕಿತ್ಸೆ ಇದೆ, ಅದು ಮಾಡ್ಬೋದು. ಬಟ್ ರಕ್ತ ಮೋಕ್ಷಣ ಆಗ್ಲಿ ಅಗ್ನಿಕರ್ಮ ಆಗ್ಲಿ ನೀವು ಮನೆಯಲ್ಲಿ ಮಾಡ್ಲಿಕ್ಕೆ ಆಗಲ್ಲ. ಸಮೀಪದ ayurveda ಚಿಕಿತ್ಸೆ ಪಡ್ಕೋಬಹುದು. ayurveda ವೈದ್ಯರನ್ನ ಭೇಟಿ ಮಾಡಿ ನೀವು ಅಗ್ನಿಕರ್ಮ ಅಥವಾ ರಕ್ತ ಮೋಕ್ಷ ನಿಮ್ಮ ರೋಗಕ್ಕೆ ಅನುಸಾರವಾಗಿ ಅವರು ಸಲಹೆ ಕೊಡ್ತಾ ಹೋಗ್ತಾರೆ, ಮನೇಲಿ ಮಾಡೋದು ಅವಶ್ಯಕತೆ ಇಲ್ಲ. ಇನ್ನು ನಾಲ್ಕನೆಯ ಪರಿಹಾರ ಯಾವುದು ಅಂದ್ರೆ ಲೇಪನ, ಅಂದ್ರೆ ಎಕ್ಸ್ಟರ್ನಲ್ ಅಪ್ಲಿಕೇಶನ್ ಮಾಡುವಂಥದ್ದು. ಅದಕ್ಕೆ ಏನ್ ಬೇಕಾಗತ್ತೆ, ಬೆಳ್ಳುಳ್ಳಿ ಯೂಸ್ ಮಾಡ್ಕೋಬೋದು. ಬೆಳ್ಳುಳ್ಳಿ ಮತ್ತೆ ಹರಳೆಲೆ, ಹರಳೆಲೆ ಗೊತ್ತಿರ್ಬೋದು, ಏರಂಡ ಪತ್ರ ಅಥವಾ ಹರಳೆಲೆ ಏನ್ ನಮ್ಗೆ ಹೊರಗಡೆ ಈಸಿಯಾಗಿ ಸಿಗುತ್ತೆ, ಹರಳೆಲೆನೂ ಆ್ಯಡ್ ಮಾಡ್ಕೊಳ್ಳಿ. ಬೆಳ್ಳುಳ್ಳಿ, ಹರಳೆಲೆ, ಸ್ವಲ್ಪ ಕರ್ಪೂರ, ಈ ಮೂರನ್ನು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಪೇಸ್ಟ್ ಮಾಡ್ಕೋಬೇಕು. ಪೇಸ್ಟ್ ಮಾಡಿ ನೀವು ಹಿಮ್ಮಡಿಗೆ ಆ ಪೇಸ್ಟ್ನ ಅಪ್ಲೈ ಮಾಡಿದ್ರೆ ಆಗ ಕೂಡ ನಿಮಗೆ ಈ ನೋವು ಕಡಿಮೆ ಆಗೋದನ್ನ ನಾವು ನೋಡ್ಬೋದು ವೀಕ್ಷಕರೇ. ಮತ್ತೊಂದು ಏನ್ ಹೇಳ್ತಾರೆ ಅಂದ್ರೆ ಲಶುನ ಕ್ಷೀರಪಾಕ ಅಂತ ಹೇಳ್ತಾರೆ. ಲಶುನ ಕ್ಷೀರಪಾಕ ಅಂದ್ರೆ ಬೆಳ್ಳುಳ್ಳಿಯನ್ನ ಒಂದು 10 ಗ್ರಾಮ್ ತನಕ ತಗೊಂಡು ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ಪ್ಲಸ್ ಅದಕ್ಕೆ ಸ್ವಲ್ಪ ಹಾಲನ್ನು ಬೆರೆಸ್ಬೇಕಾಗತ್ತೆ. ಎಲ್ಲಿ ಹಾಲನ್ನು ಬೆರೆಸಿ ಕುದಿಸ್ಬೇಕಾಗತ್ತೆ. ಎಲ್ಲಿವರೆಗೂ ಇದನ್ನ ಕುದಿಸ್ಬೇಕು ಅಂದ್ರೆ ಬರೀ ಹಾಲು ಮಾತ್ರ ಅದು ಉಳಿಬೇಕು, ಅಲ್ಲಿ ತನಕ ಇದನ್ನ ಕುದಿಸ್ಬೇಕು. ಅದಾದ ನಂತರ ಚೆನ್ನಾಗಿ ಇದನ್ನ ಫಿಲ್ಟರ್ ಮಾಡಿ ಇದನ್ನ ಬೆಳಗಿನ ಸಮಯ ಸೇವನೆ ಮಾಡ್ಬೋದು. ಇದು ಕೂಡ ಬಹಳ ಎಷ್ಟು ಉಪಯುಕ್ತ ಅಂದ್ರೆ ಹೃದಯಕ್ಕೂ ಉಪಯುಕ್ತ ಆಗುತ್ತೆ, ಜೊತೆಲಿ ನೋವನ್ನು ಕಡಿಮೆ ಮಾಡುತ್ತೆ. ಇದೊಂದು ಸರಳವಾದಂತಹ ಒಂದು ಮನೆಮದ್ದು, ನೀವು ಪ್ರಯೋಗ ಮಾಡ್ಬೋದು ಮನೆಯಲ್ಲಿ. ಅದನ್ನ ಲಶುನ ಕ್ಷೀರಪಾಕ ಅಂತ ಹೇಳುವಂಥದ್ದು. ಸೊ ಬೆಳ್ಳುಳ್ಳಿ, ಹಾಲು ಮತ್ತೆ ನೀರು ಚೆನ್ನಾಗಿ ಕುದಿಸಿ ಹಾಲು ಹಾಲು ಮಾತ್ರ ಉಳಿಬೇಕು ಕೊನೆಗೆ. ಅದನ್ನ ನೀವು ಬೆಳಗ್ಗೆ ಖಾಲಿ ಹೊಟ್ಟೆಲಿ ಸೇವನೆ ಮಾಡ್ತಾ ಬಂದ್ರೆ ನೋವು ಕಡಿಮೆ ಆಗೋದು ಖಂಡಿತ. ಇದೊಂದು ನಾಲ್ಕನೇ ವಿಧಿ ಲೇಪ ಅಂತ ನಾನು ಹೇಳಿದೆ. ಮತ್ತೆ ಇನ್ನು ಐದನೇ ಪರಿಹಾರ ಅಂತಂದ್ರೆ ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂತಹ ಕೆಲವೊಂದು ಔಷಧಿಗಳು. ಹಿಮ್ಮಡಿ ನೋವಿಗೆ ಸಾಕಷ್ಟು ಔಷಧಿಗಳನ್ನ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಯೋಗರಾಜ ಗುಗ್ಗುಲು ಇರ್ಬೋದು, ಮಹಾಯೋಗರಾಜ ಗುಗ್ಗುಲು, ಇನ್ನೊಂದು ರಾಸ್ನಾದಿ ಗುಗ್ಗುಲು, ದಶಮೂಲಾರಿಷ್ಟ, ಮಹಾರಾಸ್ನಾದಿ ಕಷಾಯ, ಹೀಗೆ ಅನೇಕ ಔಷಧಿಗಳನ್ನ ನಮ್ಮ ಆಯುರ್ವೇದದಲ್ಲಿ ಹೇಳಿರುವಂಥದ್ದು. ಆದ್ರೆ ನೀವು ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋದಕ್ಕಿಂತ ನೀವು ವೈದ್ಯರನ್ನ ಭೇಟಿ ಮಾಡಿ ಅವ್ರು ಏನ್ ಮಾಡ್ತಾರೆ, ನಿಮ್ಮ ಪ್ರಕೃತಿಗೆ ಅನುಗುಣವಾಗಿ ನಿಮ್ಮ ಕಾಯಿಲೆಗೆ ಅನುಸಾರವಾಗಿ ಮೆಡಿಸಿನ್ಸ್ ಅನ್ನ ಕೊಡ್ತಾ ಹೋಗುವಂಥದ್ದು. ಇದು ಐದನೇ ಮೆಥಡ್ ಆಯ್ತು. ಸೊ ಇನ್ನು heel pain ಅಥವಾ ಹಿಮ್ಮಡಿ ನೋವು ayurveda ಪ್ರಕಾರ ನಾವು ತಿಳ್ಕೊಂಡ್ವಿ ಅಲ್ವಾ ಕಾರಣಗಳನ್ನ. ನಮ್ಮ ಮಾಡರ್ನ್ ಮೆಡಿಸನ್ ಏನ್ ಹೇಳ್ತಾರೆ, ಯಾಕೆ ಬರುತ್ತೆ ಈ heel pain ಅಂತಂದ್ರೆ ಬೇಸಿಕಲಿ ಟೂ ಮೇನ್ ರೀಸನ್ಸು. ಒಂದು ಕ್ಯಾಲ್ಕೇನಿಯಲ್ ಸ್ಪರ್ ಅಂತ ಹೇಳುವಂಥದ್ದು. ಇದು ಹಿಮ್ಮಡಿ ಮೂಳೆ, ಸಾಮಾನ್ಯ ಭಾಷೆಯಲ್ಲಿ ಹೇಳೋದಾದ್ರೆ ಮೂಳೆ ಬೆಳೆಯೋದು ಅಂತ ಹೇಳ್ತಾರೆ ಒಂದು, ಅಥವಾ ಫ್ಯಾಟ್ ಡಿಪಾಸಿಷನ್ ಆಗಿರುತ್ತೆ ಬೇಸಿಕಲಿ ಈ ಕ್ಯಾಲ್ಕೇನಿಯಲ್ ಸ್ಪರ್ ಇಂದ. ಏನಾಗುತ್ತೆ, ನಾವು ನಮ್ಮ ದೇಹದ ಭಾರ ಸಂಪೂರ್ಣವಾಗಿ ಈ ಹಿಮ್ಮಡಿ ಮೇಲೆ ಬೀಳೋದ್ರಿಂದ ಅಲ್ಲಿ ನಾವು ಒಂದ್ಸಲ ಮುಟ್ಟಿದಾಗ್ಲೂ ಕೂಡ ಸಾಕಷ್ಟು ಒಂದು ನೋವು ಬರೋದನ್ನ ನಾವು ಕಾಣಬಹುದು. ಒಂದು ಕ್ಯಾಲ್ಕೇನಿಯಲ್ ಸ್ಪರ್ ಆಗತ್ತೆ. ಮತ್ತೊಂದು ಪ್ಲಾಂಟಾರ್ ಫೇಸೈಟಿಸ್ ಅಂತ ಹೇಳುವಂಥದ್ದು. ಪ್ಲಾಂಟಾರ್ ಫೇಸೈಟಿಸ್ ಅಂದ್ರೆ ಮೊದಲಿಗೆ ಪ್ಲಾಂಟಾರ್ ಫೇಶಿಯಾ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಪ್ಲಾಂಟಾರ್ ಫೇಶಿಯಾ ಅಂದ್ರೆ ನಮ್ಮ ಹೀಲ್ ಬೋನ್ ಅಥವಾ ನಮ್ಮ ಹಿಮ್ಮಡಿಯಿಂದ ಹಿಡಿದು ನಮ್ಮ ಕಾಲ್ ಬೆರಳುಗಳ ತನಕ ಈ ಅಟ್ಯಾಚ್ ಆಗಿರುತ್ತೆ ಈ ಒಂದು ಪ್ಲಾಂಟಾರ್ ಫೇಶಿಯಾ. ನಾವ್ ಯಾವಾಗೆಲ್ಲ ನಡಿತೀವಲ್ಲ, ವಾಕ್ ಮಾಡ್ತೀವಿ, ಮೂವ್ಮೆಂಟ್ಸ್ ಮಾಡ್ತೀವಿ, ಅವಾಗೆಲ್ಲ ಏನ್ ಮಾಡುತ್ತೆ ಈ ಪ್ಲಾಂಟಾರ್ ಫೇಶಿಯಾ ಅಡ್ಜಸ್ಟ್ ತನಗೆ ತಾನೇ ಅಡ್ಜಸ್ಟ್ ಆಗ್ತಾ ಹೋಗುತ್ತೆ. ಅಕಸ್ಮಾತ್ ಏನಾದ್ರೂ ಇಂಜುರಿ ಆಗಿದ್ರೆ ಅಥವಾ ಬಹಳ ಹೊತ್ತು ನಿಂತಾಗ, ಕಷ್ಟಪಟ್ಟು ಕೆಲಸ ಮಾಡಿದಾಗ, ಅಧಿಕ ತೂಕ ಇದ್ದಾಗ ಈ ಪ್ಲಾಂಟಾರ್ ಫೇಶಿಯಾ ಮೇಲೆ ಹೆಚ್ಚಾಗಿ ಪ್ರಭಾವ ಬೀರುವಂಥದ್ದು. ಅದಕ್ಕೆ ನೋಡಿ ಬೆಳಗ್ಗೆ ಎದ್ದಾಗ ಸಾಕಷ್ಟು ಒಂದು ಪೇನ್ ಅಥವಾ ನೋಡುವಂಥದ್ದು, ಕಾಲಿಟ್ರೆ ನೋವು ಬರುವಂಥದ್ದು ಕಾರಣ ಈ ಪ್ಲಾಂಟಾರ್ ಫೇಶಿಯಾ ಮೇಲೆ ಹೆಚ್ಚು ಒತ್ತಡ ಅಥವಾ ಸ್ಟ್ರೆಸ್ ಆಗಿರೋದ್ರಿಂದ ನಮ್ಗೆ ಈ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಇದು ಏನಾಗುತ್ತೆ, ಅದು ಹೇಳಿದ ಒತ್ತಡ ಅಂದ್ರೆ ಇದು ಒಂದ್ ರೀತಿಯಾಗಿ ಶ್ರಿಂಕ್ ಆಗ್ಬಿಡುತ್ತೆ. ಮತ್ತೆ ಎಲ್ಲಿ ಆ ಪ್ಲಾಂಟಾರ್ ಫೇಶಿಯಾ ಹೀಲ್ ಬೋನ್ ಹತ್ರ ಅಟ್ಯಾಚ್ ಆಗಿರುತ್ತಲ್ಲ ಅಲ್ಲಿ ಸ್ವೆಲ್ಲಿಂಗ್ ಕಾಣಿಸ್ಕೊಂಡಿರುತ್ತೆ. ಹಾಗಾಗಿ ಈ ನೋವನ್ನ ನಾವು ನೋಡ್ತೀವಿ, ಮಾರ್ನಿಂಗ್ ಸ್ಟಿಫ್ನೆಸ್ ಬೇಸಿಕಲಿ ಕಾಣಿಸ್ಕೊಳ್ಳುವಂಥದ್ದು. ಸೊ ಇದಿಷ್ಟು ಮಾಡರ್ನ್ ಸೈನ್ಸ್ ಪ್ರಕಾರ ಕ್ಯಾಲ್ಕೇನಿಯಲ್ ಸ್ಪರ್ ಅಥವಾ ಮತ್ತು ಪ್ಲಾಂಟಾರ್ ಫೇಸೈಟಿಸ್ ಬಗ್ಗೆ ತಿಳ್ಕೊಂಡ್ವಿ. ಇನ್ನು ಹಿಮ್ಮಡಿ ನೋವನ್ನ ತಡೆಗಟ್ಟಲು ಅಥವಾ ಒಂದು ಪ್ರಿವೆಂಟ್ ಮಾಡಲು ಯಾವೆಲ್ಲ ಒಂದು ಪ್ರಿಕಾಷನ್ಸ್ ತಗೋಬೇಕು ಅಂತ ತಿಳ್ಕೊಳ್ಳೋಣ.
ವಾತವನ್ನ ಹೆಚ್ಚು ಮಾಡುವಂತಹ ಆಹಾರ ಅಂದ್ರೆ ಡ್ರೈ ಫ್ರೂಟ್, ಒಂಥರ ಒಣಗಿದ ಆಹಾರ ಇರ್ಬೋದು, ಅದನ್ನ ಅವಾಯ್ಡ್ ಮಾಡುವಂಥದ್ದು. ಸ್ನಿಗ್ಧತೆ ಇಲ್ಲದಿರುವಂತಹ ಆಹಾರ ಇದನ್ನ ಅವಾಯ್ಡ್ ಮಾಡುವಂಥದ್ದು ಒಂದು. ಮತ್ತೆ ಫ್ರಿಡ್ಜ್ನಲ್ಲಿ ಶೇಖರಣೆ ಮಾಡಿರುವಂತಹ ಆಹಾರ, ಕೋಲ್ಡ್ ಫುಡ್, ತಣ್ಣಗಿರುವ ಆಹಾರ, ಮತ್ತೆ ತಣ್ಣಗಿರುವಂತಹ ಸ್ನಾನ, ಕೋಲ್ಡ್ ಬಾತ್ ಮಾಡುವಂಥದ್ದು. ಅಥವಾ ಮಾಡರ್ನ್ ಸೈನ್ಸ್ ಪ್ರಕಾರ ಹೇಳೋದಾದ್ರೆ ಟೈಟ್ ಫುಟ್ವೇರ್ಸ್ ಹಾಕುವಂಥದ್ದು, ರಫ್ ಸರ್ಫೇಸ್ ಮೇಲೆ ವಾಕ್ ಮಾಡುವಂಥದ್ದು, ಎಕ್ಸೆಸಿವ್ ವಾಕಿಂಗ್ ಮಾಡುವಂಥದ್ದು, ಇವನ್ನೆಲ್ಲ ವಿಷಯಗಳನ್ನ ತಾವು ಗಮನದಲ್ಲಿಟ್ಕೊಂಡು ಇದನ್ನ ಅವಾಯ್ಡ್ ಮಾಡಿದ್ರೆ ಹಿಮ್ಮಡಿ ನೋವನ್ನ ನೀವು ಖಂಡಿತವಾಗ್ಲೂ ಪ್ರಿವೆಂಟ್ ಮಾಡಬಹುದು. ಇಂದಿನ ಸಂಚಿಕೆಯಲ್ಲಿ ಹಿಮ್ಮಡಿ ನೋವು ಮತ್ತೆ ಅದರ ಪರಿಹಾರ, ಹೋಮ್ ರೆಮಿಡೀಸು, ಯಾವೆಲ್ಲ ಕಾರಣಗಳಿಂದ ಹಿಮ್ಮಡಿ ನೋವು ಬರುತ್ತೆ, ಇವೆಲ್ಲದ್ರ ಬಗ್ಗೆನೂ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಂಡಿದ್ವಿ. ಈ ಸಂಚಿಕೆ ನಿಮಗೆ ಉಪಯುಕ್ತ ಆಗುತ್ತೆ ಅಂತ ನಾನು ಭಾವಿಸ್ತೀನಿ ವೀಕ್ಷಕರೇ. ನಮಸ್ಕಾರ.